ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ವಿಷಯ ನಿಮಗೆ ತಿಳಿದಿರುವ ಹಾಗೆ ಕೃಷ್ಣ ಜನ್ಮಾಷ್ಟಮಿಯ ಬಗ್ಗೆ. ಹೌದು, ಯಾವ ದಿನ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಯಾವ ಪ್ರಸಾದ ಹೂವು, ಹೇಳಬೇಕಾದ ಮಂತ್ರ ಮತ್ತು ಅವತ್ತಿನ ದಿನ ಈ ರೀತಿ ಪರಿಹಾರಗಳನ್ನು ಮಾಡಿದರೆ ನಿಮ್ಮ ಕಷ್ಟಗಳೆಲ್ಲ ಕಳೆದು ಸಕಲ ಶುಭಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ಹಾಗಾದರೆ ಬನ್ನಿ ನೋಡೋಣ. ಮೊದಲನೆಯದಾಗಿ ಶ್ರಾವಣದಲ್ಲಿ ಬರುವ ಅಷ್ಟಮಿಯಂದು ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸ್ತೇವೆ. ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟಲ್ಲಿ ಶ್ರಾವಣ ಮಾಸ ಇರೋದ್ರಿಂದ ಯಾವತ್ತು ಹಬ್ಬ ಬಂದಿದೆ, ಯಾವತ್ತು ಅಷ್ಟಮಿ ಬಂದಿದೆ ಅನ್ನೋದಾದರೆ ಹದಿನಾರನೇ ತಾರೀಕು ಶನಿವಾರ ಕೃಷ್ಣ ಜನ್ಮಾಷ್ಟಮಿ ಬಂದಿದೆ. ಹಾಗಾದರೆ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಮತ್ತು ರೋಹಿಣಿ ನಕ್ಷತ್ರ ಯಾವಾಗ ಪ್ರಾರಂಭ ಆಗುತ್ತೆ ಅನ್ನೋದರ ಪೂರ್ತಿ ವಿವರಣೆಯನ್ನು ನಾನು ತಿಳಿಸ್ತೀನಿ. ಮೊದಲಿಗೆ ಪೂಜಾ ಸಮಯಗಳನ್ನು ತಿಳಿಸ್ತೀನಿ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಅಂದರೆ ಹದಿನಾರನೇ ತಾರೀಕು ಶನಿವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ನಾಲ್ಕು ಗಂಟೆ ಮೂವತ್ತು ನಿಮಿಷದಿಂದ ಐದು ಗಂಟೆ ಇಪ್ಪತ್ತು ನಿಮಿಷದವರೆಗೆ ಇರುತ್ತೆ. ಆ ಸಮಯದಲ್ಲಿ ಸಹ ನೀವು ಪೂಜೆಯನ್ನು ಮಾಡ್ಬೋದು. ಮತ್ತು ಇನ್ನೊಂದು ಅಂದರೆ ಎಂಟು ಗಂಟೆ ಮೂವತ್ತು ನಿಮಿಷದಿಂದ ಹತ್ತು ಗಂಟೆ ಮೂವತ್ತು ನಿಮಿಷದವರೆಗೆ ಸಹ ನೀವು ಪೂಜೆಗೆ ಒಳ್ಳೆಯ ಮುಹೂರ್ತ ಅಂತಲೇ ಹೇಳ್ಬೋದು. ನಂತರ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಎರಡು ಗಂಟೆಗೆ ಅದು ಸಹ ಒಳ್ಳೆಯ ಮುಹೂರ್ತವೇ. ಮತ್ತು ಸಂಜೆ ನಾಲ್ಕು ಮೂವತ್ತರಿಂದ ಆರು ಗಂಟೆ ಅದು ಸಹ ವಿಶೇಷವಾದ ಮುಹೂರ್ತ. ಮತ್ತು ರಾತ್ರಿ ಎಂಟು ಗಂಟೆಯಿಂದ ಒಂಬತ್ತು ಮೂವತ್ತು ನಿಮಿಷದವರೆಗೆ, ಆಗಿನಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆ ಆರು ನಿಮಿಷದವರೆಗೆ ನೀವು ತಂದೆಗೆ ಅರ್ಘ್ಯವನ್ನು ಕೊಡಬಹುದು. ಅದರಲ್ಲೂ ರೋಹಿಣಿ ನಕ್ಷತ್ರದ ಸಮಯ ಯಾವಾಗ ಅನ್ನೋದಾದರೆ ಹದಿನಾರನೇ ತಾರೀಕು ರಾತ್ರಿ ಎಂಟು ಗಂಟೆ ಇಪ್ಪತ್ತೆರಡು ನಿಮಿಷದ ನಂತರ ರೋಹಿಣಿ ನಕ್ಷತ್ರ ಪ್ರಾರಂಭ ಆಗುತ್ತೆ. ಯಾಕೆ ರೋಹಿಣಿ ನಕ್ಷತ್ರ ಅನ್ನೋದಾದರೆ ಭಗವಂತ ಜನಿಸಿರೋದು ರೋಹಿಣಿ ನಕ್ಷತ್ರದಲ್ಲೇ. ನಾವು ಅಷ್ಟಮಿಯ ದಿನ ರೋಹಿಣಿ ನಕ್ಷತ್ರದಲ್ಲಿ ಕೂಡಿ ಬಂದಿರುವ ಸಮಯದಲ್ಲಿ ಪೂಜೆ ಮಾಡೋದು ತುಂಬಾ ವಿಶೇಷ ಫಲಗಳನ್ನು ನಮಗೆ ತಂದುಕೊಡುತ್ತೆ. ಈ ಸಾರಿ ರೋಹಿಣಿ ನಕ್ಷತ್ರ ಬಂದು ರಾತ್ರಿ ಎಂಟು ಗಂಟೆ ಇಪ್ಪತ್ತೆರಡು ನಿಮಿಷದ ಮೇಲೆ ಬಂದಿರೋದ್ರಿಂದ ಆ ಸಮಯದಲ್ಲಿ ಪೂಜೆ ಮಾಡೋದು ತುಂಬ ವಿಶೇಷ. ಯಾಕಂದರೆ ಮುಹೂರ್ತ ಇರೋದು ಅಂದರೆ ಭಗವಂತ ಹುಟ್ಟಿರುವ ಮುಹೂರ್ತ ಇರೋದು ಆ ಸಮಯದಲ್ಲಿ. ಈ ಸಮಯವನ್ನು ಖಂಡಿತವಾಗಿ ಮಿಸ್ ಮಾಡಬೇಡಿ.
ಮೊದಲಿಗೆ ನಿಮ್ಮ ಮನೆಯ ದೇವರ ಮನೆಯಲ್ಲಿ ಒಂದು ಪೀಠವನ್ನು ಸಿದ್ಧ ಮಾಡಿಕೊಳ್ಳಿ. ಆ ಮಣೆಯ ಮೇಲೆ ನೀಲಿ ಬಣ್ಣದ ವಸ್ತ್ರವನ್ನು ಹಾಕಿ. ನೀಲಿ ಬಣ್ಣ ಅಂದರೆ ತಂದೆಗೆ ತುಂಬಾ ಪ್ರಿಯ, ಆದ್ದರಿಂದ ನೀಲಿ ಬಣ್ಣದ ವಸ್ತ್ರವನ್ನು ಹಾಕಿ ಕೃಷ್ಣನ ಬಾಲ ವಿಗ್ರಹ ಅಂದರೆ ಚಿಕ್ಕ ಮಗುವಿನ ವಿಗ್ರಹ ಆಗಲಿ ಅಥವಾ ಫೋಟೋ ಆಗಲಿ ಇದ್ದರೆ ಇಟ್ಟು ಅಲಂಕರಿಸಿ. ನಿಮ್ಮ ಹತ್ರ ಚಿಕ್ಕ ಮಗುವಿನ ಫೋಟೋ ವಿಗ್ರಹ ಇಲ್ಲ ಅನ್ನೋದಾದರೆ, ಅಂದರೆ ವೇಣುಗೋಪಾಲ ಸ್ವಾಮಿಯ ವಿಗ್ರಹ ಇದ್ದರೆ, ಫೋಟೋ ಇದ್ದರೆ ಅದನ್ನು ಸಹ ಇಡ್ಬೋದು. ಇಟ್ಟು ಗಂಧ ಕುಂಕುಮದಿಂದ ಅಲಂಕರಿಸಿ ನೀಲಿ ಬಣ್ಣದ ಹೂಗಳು ಸಿಕ್ಕಿದ್ರೆ ಖಂಡಿತವಾಗಿ ಆ ಹೂಗಳಿಂದ ತಂದೆಯನ್ನು ಅಲಂಕರಿಸಿ. ಸಿಕ್ಕಿಲ್ಲ ಅನ್ನುವ ಪಕ್ಷದಲ್ಲಿ ನಿಮ್ಮ ಬಳಿ ಯಾವ ಹೂ ಇದೆಯೋ ಅದನ್ನೇ ಹಾಕಿ ಅಲಂಕರಿಸಿ. ಖಂಡಿತವಾಗಿ ಮಿಸ್ ಮಾಡದೆ ತುಳಸಿಯನ್ನು ಇಟ್ಟು ಅಲಂಕರಿಸಿ, ಅಂದರೆ ತಂದೆಗೆ ತುಳಸಿಯನ್ನು ಅರ್ಪಿಸಿ ಅಂತಲೇ ಹೇಳ್ತೀನಿ. ಇಡಬೇಕಾದ ನೈವೇದ್ಯ ಅಂದರೆ ಪ್ರಸಾದ ಅನ್ನೋದಾದರೆ ಹಾಲು, ಮೊಸರು, ಬೆಣ್ಣೆ, ಬೆಲ್ಲ ಮತ್ತು ಅವಲಕ್ಕಿಯನ್ನು ಮಿಸ್ ಮಾಡದೇ ಇರಿ. ಯಾರು ಆರ್ಥಿಕ ಸಮಸ್ಯೆಯಲ್ಲಿ ಬಳಲ್ತಾ ಇರ್ತೀರೋ ಖಂಡಿತವಾಗಿ ಅವರು ಅವಲಕ್ಕಿಯನ್ನು ಇಟ್ಟು ತಂದೆಗೆ ನೈವೇದ್ಯವನ್ನು ಮಾಡಿ ನಂತರ ಅದನ್ನು ನೀವು ಪ್ರಸಾದ ರೂಪವಾಗಿ ನೀವು ತಿಂದು ಬೇರೆಯವರಿಗೂ ಹಂಚೋದ್ರಿಂದ ನಿಮಗಿರುವ ಆರ್ಥಿಕ ಸಮಸ್ಯೆಗಳೆಲ್ಲ ಕ್ರಮಕ್ರಮೇಣ ದೂರ ಆಗ್ತಾ ಬರುತ್ತೆ. ಹೇಳಬೇಕಾದ ವಿಶೇಷ ಮಂತ್ರ ಅಂದರೆ ಈ ಮಂತ್ರವನ್ನು ಹೇಳೋದ್ರಿಂದ ಖಂಡಿತವಾಗಿ ಕೃಷ್ಣ ಪರಮಾತ್ಮನು ನಿಮಗೆ ಖಂಡಿತವಾಗಿ ಒಲಿತಾನಂತಲೇ ಹೇಳಬಹುದು. ಆ ಮಂತ್ರ ಯಾವುದು ಅನ್ನೋದಾದರೆ ಓಂ ಶ್ರೀ ಕೃಷ್ಣ ಪರಬ್ರಹ್ಮನೇ ನಮಃ. ಈ ಮಂತ್ರವನ್ನು ಇಪ್ಪತ್ತೊಂದು ಸಾರಿ ಆದರೂ ಹೇಳಬೇಕು. ಹೇಳುವಾಗ ತುಳಸಿ ದಳಗಳಿಂದ ಅಥವಾ ನೀಲಿ ಬಣ್ಣದ ಹೂಗಳಿಂದ ಅರ್ಚಿಸಬೇಕಾಗುತ್ತೆ. ನಂತರ ನೂರ ಎಂಟು ಕೃಷ್ಣ ಅಷ್ಟೋತ್ತರವನ್ನು ಸಹ ಹೇಳ್ಕೊಳ್ಬೇಕು. ಅವತ್ತಿನ ದಿನ ಉಪವಾಸ ಇದ್ದರೆ ಒಳ್ಳೆಯದು. ಆದರೆ ನಿಮಗೆ ನಿಮ್ಮ ದೇಹದ ಅನುಕೂಲಕ್ಕೆ ತಕ್ಕಂತೆ ನೀವು ಉಪವಾಸ ಮಾಡಿ ಪೂರ್ತಿ ಆದರೆ ಇರಿ, ಇಲ್ಲಾಂದರೆ ಹಾಲು ಹಣ್ಣನ್ನು ಸೇವಿಸಿ ನೀವು ಉಪವಾಸವನ್ನು ಮಾಡಬಹುದು. ಪರಿಹಾರನೂ ತಿಳಿಸ್ತೀನಿ ಅಂತ ಹೇಳಿದ್ದೆ. ಆ ಪರಿಹಾರ ಯಾವುದು ಅನ್ನೋದಾದರೆ, ನೀವು ಕೃಷ್ಣನ ಪೂಜೆಯಲ್ಲಿ ನವಿಲುಗೆರೆ ಬರುತ್ತಲ್ವ, ನವಿಲುಗೆರೆಗಳನ್ನು ನೀವು ಇಟ್ಟು ಪೂಜೆ ಮಾಡಿ. ಆ ನವಿಲುಗೆರೆಗಳನ್ನು ಪೂಜೆ ಆದ ಮೇಲೆ ಏನು ಮಾಡಬೇಕು ಅಂದರೆ, ಒಂದು ಎರಡು ನವಿಲುಗೆರೆಗಳನ್ನು ನೀವು ಹಣ ಇಡುವ ಜಾಗದಲ್ಲಿ ಇಡಬಹುದು. ಮನೆಯಲ್ಲಿ ನೀವು ನೀವು ಹಣ ಇಡುವ ಜಾಗದಲ್ಲಿ ಇಡೋದ್ರಿಂದ ಕುಟುಂಬದಲ್ಲಿ ಕಲಹಗಳು ದೂರ ಆಗುತ್ತೆ, ಅನ್ಯೋನ್ಯತೆ ಹೆಚ್ಚುತ್ತೆ.
ಮತ್ತು ಇನ್ನೂ ಮೂರು ನವಿಲು ಗೆರೆಗಳನ್ನು ಏನು ಮಾಡಬೇಕಂದ್ರೆ, ನಿಮ್ಮ ಸಿಂಹದ್ವಾರದ ಮೇಲೆ ಮೂರು ನವಿಲು ಗೆರೆಗಳನ್ನು ಅಂದರೆ ತ್ರಿಶೂಲದ ಆಕಾರದಲ್ಲಿ ಮೂರನ್ನು ಇಟ್ಟು ಕರೆಕ್ಟಾಗಿ ನೀವು ಮಧ್ಯದ್ವಾರ ಅಂದರೆ ನಿಮ್ಮ ಸಿಂಹದ್ವಾರದ ಮೇಲೆ ಇಟ್ಟು ಅದನ್ನು ಮೆತ್ತಿಸಬೇಕು. ಇದರಿಂದ ಶ್ರೀಕೃಷ್ಣನ ರಕ್ಷೆ ವರ್ಷ ಪೂರ್ತಿ ನಿಮ್ಮ ಮನೆಯಲ್ಲಿ ಇರುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಎಲ್ಲೆಲ್ಲಿ ಇಡ್ತೀರಾ ಅಂತ ನೀವು ಅಂದ್ಕೊಂಡಿದ್ದೀರೋ ಫಸ್ಟು ನೀವು ಹಾಗೆ ತಿಳ್ಕೊಂಡು ಅಷ್ಟು ನವಿಲು ಗೆರೆಗಳನ್ನು ನೀವು ಪೂಜೆಗೆ ಮುಂಚೆ ಅಂದರೆ ಪೂಜೆಗೆ ಸಿದ್ಧ ಮಾಡ್ಕೊಳ್ಳೋವಾಗಲೇ ಅದನ್ನು ಸಹ ಭಗವಂತನಲ್ಲಿ ಇಟ್ಟು ಪೂಜೆಯನ್ನು ಪ್ರಾರಂಭಿಸ್ಕೊಳ್ಳಿ. ಪೂಜೆಯೆಲ್ಲ ಮುಗಿದ ಮೇಲೆ ನೀವು ಮಾರನೇ ದಿವಸ ಮಾಡಿದ್ರೂ ಪರವಾಗಿಲ್ಲ, ಮಾರನೇ ದಿವಸ ಆದ್ರೂ ಆ ನವಿಲು ಗೆರೆಗಳನ್ನು ತೆಗೆದು ಸಿಂಹದ್ವಾರದ ಮೇಲೆ ಮೂರು, ನಿಮ್ಮ ಮನೆಯಲ್ಲಿ ಹಣ ಇಡುವ ಜಾಗದಲ್ಲಿ ಎರಡನ್ನು ಇಡಿ. ನೀವು ಬೇಕಾದರೆ ಬಿಸ್ನೆಸ್ ಮಾಡೋರು ಆಫೀಸ್ ಆ ಥರ ಇದ್ದರೆ ಅಲ್ಲೂ ಸಹ ಇಡಬಹುದು. ಅಲ್ಲಿ ಇಡೋದ್ರಿಂದ ನಿಮ್ಮ ಆರ್ಥಿಕ ಸಮಸ್ಯೆಗಳು ಕ್ರಮಕ್ರಮೇಣ ದೂರ ಆಗುತ್ತೆ. ಮನೆಯಲ್ಲಿ ನಿಮ್ಮ ಹಣ ಇಡುವ ಜಾಗದಲ್ಲಿ ಇಡುವುದರಿಂದ ನಿಮ್ಮ ಮನೆಯಲ್ಲಿ ಅನ್ಯೋನ್ಯತೆ ಹೆಚ್ಚುತ್ತೆ. ಬಾಗಿಲ ಮೇಲೆ ಇಡುವುದರಿಂದ ನಿಮ್ಮ ಮನೆಗೆ ರಕ್ಷಣೆ ಇರುತ್ತೆ. ನಂಬಿಕೆಯಿಂದ ಮಾಡಿ. ನವಿಲುಗೆರೆ ಅಂತ ನೀವು ಅಂದ್ಕೊಂಡ್ಬೇಡಿ, ಭಗವಂತನಿಗೆ ತುಂಬ ಪ್ರಿಯವಾದ ನವಿಲುಗೆರೆ ಅದು. ಅದರಿಂದ ನೀವು ಈ ರೀತಿ ಪರಿಹಾರ ಮಾಡೋದ್ರಿಂದ ಭಗವಂತನ ಆಶೀರ್ವಾದ ನಿಮಗೆ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ಮನೆಯ ಮೇಲೆ ಸದಾ ಇರುತ್ತೆ. ನಾನು ಸಹ ಆ ಭಗವಂತನಲ್ಲಿ ನಿಮ್ಮೆಲ್ಲರಿಗೂ ಸಹ ಒಳ್ಳೆಯದನ್ನು ಮಾಡಲಿ, ನಿಮ್ಮೆಲ್ಲ ಕಷ್ಟಗಳು ಪರಿಹಾರ ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ತಿಳಿಸುತ್ತಾ Jai varahi, ಶ್ರೀ ಮಾತ್ರೇ ನಮಃ.